ತುರ್ತು ಪರಿಸ್ಥಿತಿ ವಿಚಾರವಾಗಿ ಬಿಜೆಪಿ ಪ್ರತಿಭಟನೆ. ತುರ್ತು ಪರಿಸ್ಥಿತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯಿಂದ ಪ್ರತಿಭಟನೆ. ವಿಧಾನಸೌಧದಲ್ಲಿ ಸಚಿವ ಎಚ್ ಕೆ ಪಾಟೀಲ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಂದಿರಾ ಗಾಂಧಿಯವರ ಬಗ್ಗೆ ಮಾತನಾಡುವ ನೈತಿಕತೆ ಇದೆಯಾ ಬಿಜೆಪಿಯವರಿಗೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಘೋಷಣೆ ಇಲ್ಲದೆ ಎಮರ್ಜೆನ್ಸಿ ತಂದಿರುವ ಬಿಜೆಪಿ ಅಂತ ಹೇಳಿ ಬಿಜೆಪಿಯ ವಿರುದ್ಧವೇ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಸಂವಿಧಾನ ಬದಲಿಸಲು ಹೊರಟಿದ್ದ ಪಕ್ಷ ಬಿಜೆಪಿ ಜನರ ಒತ್ತಡ ಆಕ್ರೋಶ ನೋಡಿ ತಮ್ಮ ನಿಲುವನ್ನ ಬದಲಾಯಿಸಿಕೊಂಡ್ರು. ತುರ್ತು ಪರಿಸ್ಥಿತಿಯ ಬಗ್ಗೆ ಮಾತನಾಡಲು ಯಾವ ನೈತಿಕತೆ ಇವರಿಗೆ ಇದೆ ಅಂತ ಹೇಳಿ ಬಿಜೆಪಿ ವಿರುದ್ಧ ಎಚ್ ಕೆ ಪಾಟೀಲ್ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ತುರ್ತು ಪರಿಸ್ಥಿತಿ ಹೇರಿ ಐವತ್ತು ವರ್ಷ ಕಳೆದ ಹಿನ್ನೆಲೆಯಲ್ಲಿ ಅದನ್ನ ಖಂಡಿಸಿ ಬಿಜೆಪಿಯವರು ಪ್ರತಿಭಟನೆಯನ್ನ ಮಾಡಿದ್ರು.
ನೈತಿಕ ಶಕ್ತಿ ಇದೆ ಅವರಿಗೆ. ಇಂದಿರಾ ಗಾಂಧಿಯವರ ಬಗ್ಗೆ ಮಾತನಾಡುವ ನೈತಿಕ ಶಕ್ತಿ ಇದೆ ಅವರಿಗೆ. ಘೋಷಣೆ ಇಲ್ಲದೇ ಎಮರ್ಜೆನ್ಸಿ ತಂದಿರತಕ್ಕಂಥ ಬಿ ಜೆ ಪಿ ಪಕ್ಷ ಏನು ಮಾತಾಡ್ತದೆ? ಸಂವಿಧಾನವನ್ನೇ ಬದಲಾಯಿಸಿಬಿಡಬೇಕು ಅಂತೇಳಿ ಹೊರಟಂಥ ಪಕ್ಷ ಜನರ ಒತ್ತಡ, ಜನರ ಆಕ್ರೋಶ ನೋಡಿ ನಿಲುವನ್ನು ಬದಲಾಯಿಸ್ಕೊಳ್ತು. ಇವ್ರಿಗೆ ಏನು ನೈತಿಕ ಶಕ್ತಿ? ಇಂದಿರಾ ಗಾಂಧಿಯವರ ಬಗ್ಗೆ ಮಾತನಾಡುವ ನೈತಿಕ ಶಕ್ತಿ ಇದೆ ಅವರಿಗೆ. ಘೋಷಣೆ ಇಲ್ಲದೇ ಎಮರ್ಜೆನ್ಸಿ ತಂದಿರತಕ್ಕಂಥ ಬಿ ಜೆ ಪಿ ಪಕ್ಷ ಏನು ಮಾತಾಡ್ತದೆ? ಸಂವಿಧಾನವನ್ನೇ ಬದಲಾಯಿಸಿಬಿಡಬೇಕು ಅಂತೇಳಿ ಹೊರಟಂಥ ಪಕ್ಷ ಜನರ ಒತ್ತಡ, ಜನರ ಆಕ್ರೋಶ ನೋಡಿ ನಿಲುವನ್ನು ಬದಲಾಯಿಸ್ಕೊಳ್ತು. ಇವ್ರಿಗೆ ಏನು ನೈತಿಕ ಶಕ್ತಿ? ಇಂದಿರಾ ಗಾಂಧಿಯವರ.
ಇನ್ನು ಬಿಜೆಪಿ ನಾಯಕರ ಪ್ರತಿಭಟನೆಗೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಕಿಡಿಕಾರಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ನೋಡಿ ಬಾಬಾ, ಬಿ ಜೆ ಪಿಯವರು ಏನಾಗ್ಬಿಟ್ಟಿದೆ ಅಂದರೆ ಯಾವುದು ಇಶ್ಯೂ ಇಲ್ಲ. ನೀಟ್ ಇಶ್ಯೂ ಮುಚ್ಚಾಕಕ್ಕೆ, U G C N E T issue ಮುಚ್ಚಾಕಕ್ಕೆ, ಅವ್ರ ಭ್ರಷ್ಟಾಚಾರ ಮುಚ್ಚಾಕಕ್ಕೆ, ಯಡಿಯೂರಪ್ಪ ಅವ್ರ ಕೇಸ್ ಮುಚ್ಚಾಕಕ್ಕೆ, ಪ್ರಜ್ವಲ್ ರೇವಣ್ಣ ಕೇಸು, ಸೂರ ಸೂರಜ್ ರೇವಣ್ಣ ಕೇಸು ಎಲ್ಲ ಮುಚ್ಚಾಕ್ಲಿಕ್ಕೆ ಏನೋ ಒಂದು ಎಕ್ಸ್ಕ್ಯೂಸ್ ಬೇಕಾಗಿದೆ, ಮಾಡ್ತಾ ಇದ್ದಾರೆ. ಮಾಡಲಿ, ಗೋಧ್ರಾ ಬಗ್ಗೆನೂ ಮಾಡಲಿ, ಇದ್ರ ಬಗ್ಗೆನೂ ಚರ್ಚೆ ಮಾಡಲಿ. ರಾಹುಲ್ ಗಾಂಧಿ ಅವರು ಎಮರ್ಜೆನ್ಸಿ ಬಗ್ಗೆ, ಸಿಖ್ ರಯಟ್ಸ್ ಬಗ್ಗೆ ಎಲ್ಲನೂ ಮಾತಾಡಿದಾರಲ್ಲ, ಮೋದಿ ಅವ್ರು ಮಾತಾಡ್ತಾರಾ? ಚರ್ಚೆಗೆ ಬರಲಿ, ಏನಕ್ಕೆ ಇದು ಆತಂಕ ಅವರಿಗೆ? ಏನೇನು ಆಗ್ತಾ ಇದೆ ಪ್ರಸ್ತುತ ವಾತಾವರಣದಲ್ಲಿ ಏನಿದೆ ಅದು ಮಾತಾಡಲಿ. ರೈಲ್ವೆ ಘಟನೆ ನಡೀತಾ, ರೈಲ್ವೆ ಆಕ್ಸಿಡೆಂಟ್ ಆಯ್ತಲ್ಲ, ಅದ್ರ ಬಗ್ಗೆ ಮಾತಾಡ್ತಾರ? ಇವತ್ತು ಲಕ್ಷ ಕೋಟ್ಯಾಂತರ ಜನ ಯುವಕರ ಭವಿಷ್ಯ ಹಾಳು ಆಗ್ತಾ ಇದೆ ಇವತ್ತು ನೀಟಿಂದ, ಎನ್ ಇ ಟಿಯಿಂದ, ಅದ್ರ ಬಗ್ಗೆ ಮಾತಾಡ್ತಾರ? ಇವೆಲ್ಲಾನು ಏನೋ ಅವರ ಒಂದು ಕಾರ್ಯವೈಖರ್ಯವನ್ನು ಮುಚ್ಚಾಕ್ಲಿಕ್ಕೆ. ಮೋದಿ ಅವರು ಹತ್ತು ವರ್ಷದಿಂದ ಎಷ್ಟು ಪ್ರಬಲ ನಾಯಕರಿದ್ರು, ಇಲ್ಲ, ಇಶ್ಯೂಸ್ ಬೇಕಾಗಿದೆ ಮಾಡ್ತಾರೆ. ಎಷ್ಟು ಜನರಿಗೆ ರೀ ಎಮರ್ಜೆನ್ಸಿ ಸ್ಪೆಲ್ಲಿಂಗನ್ನ ಗೊತ್ತಿದೆ ಇವರಿಗೆ? ಏನಾಯಿತು, ಹೇಗಾಯಿತು? ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ನಡೀತಾ ಇದೆ ಇವಾಗ ಇಲ್ಲಿ, ಅದ್ರ ಬಗ್ಗೆ ಮಾತಾಡಕ್ಕೆ ತಯಾರಿದಾರಾ? ಸರ್ವಾಧಿಕಾರಿ ಧೋರಣೆ ನಡೀತಾ ಇದೆ ಇಲ್ಲಿ, ಅದ್ರ ಬಗ್ಗೆ ಮಾತಾಡಕ್ಕೆ ತಯಾರಿದಾರಾ?